ಮೂರನೇ ಬಾರಿ ಬಿಜೆಪಿಗೆ ಮತ ಚಲಾಯಿಸಿ ಕುರುಕ್ಷೇತ್ರದಲ್ಲಿ ಚುನಾವಣಾ Rallyಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರ. ಕಚ್ಚಾ ರಿಫೈನ್ಡ್ ತೈಲ ಆಮದು ಸುಂಕ ಏರಿಕೆ, ಎಣ್ಣೆ ಕಾಳು ಬೆಳೆಗಾರರಿಗೆ ಸಂತಸ, ಶನಿವಾರದಿಂದಲೇ ಜಾರಿ. ಸೇನೆ ವಾಪಸ್, ಭಾರತ-ಚೀನಾ ಗಡಿ ಉದ್ವಿಗ್ನ ಶಮನ, ಪೂರ್ವ ಲಡಾಖ್ ನಾಲ್ಕು ಗಡಿ ಸಹಜ ಸ್ಥಿತಿಗೆ, ರಷ್ಯಾದಲ್ಲಿ ಅಜಿತ್ ವಾಂಗ್ ಚರ್ಚೆ ಫಲ. ಪ್ರಜಾಪ್ರಭುತ್ವ ಸರಪಳಿ, ಇಂದು ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆ, ವಿಶ್ವ ದಾಖಲೆ ಗುರಿ. ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ ಹಾಕಿ, ಭಾರತಕ್ಕೆ ಹೈ ವೋಲ್ಟೇಜ್ ಗೆಲುವು, ಪಾಕ್ ವಿರುದ್ಧ ಎರಡು ಒಂದು ಗೆಲುವು ಸಾಧಿಸಿದ ಹರ್ಮನ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹಾಲು ಶೀಘ್ರ ಐದು ರೂಪಾಯಿ ಹೆಚ್ಚಳ, ಏರಿಕೆಯ ಪೂರ್ಣ ಮೊತ್ತ ರೈತರಿಗೆ ವರ್ಗ ಎಂದ ಸಚಿವ ರಾಜಣ್ಣ. ಬೆಂಗಳೂರಲ್ಲಿ ಸತತ ತೊಂಬತ್ತು ದಿನ ಹಾರಬಲ್ಲ ಸೌರಶಕ್ತಿ ಚಾಲಿತ ವಿಮಾನ ಅಭಿವೃದ್ಧಿ, ಸೌರಶಕ್ತಿಯಿಂದ ಹಾರುವ ವಿಮಾನ ರಕ್ಷಣಾ ಉದ್ದೇಶಕ್ಕೆ ಬಳಕೆ. ಹಾರ್ಟಿ ಟೂರಿಸಂ ಅನುಷ್ಠಾನಕ್ಕೆ ಸಿದ್ಧತೆ, ತೋಟಗಾರಿಕೆ ಪ್ರವಾಸೋದ್ಯಮ ಇಲಾಖೆಗಳ ಜಂಟಿ ಪ್ರಯತ್ನ. ಹಿಂದಿ ಹೇರಿಕೆ ವಿರುದ್ಧ ರಾಜ್ಯವ್ಯಾಪಿ ಪ್ರತಿಭಟನೆ, ಹಿಂದಿ ದಿವಸ್ ಹೆಸರಲ್ಲಿ ಭಾಷೆ ಹೇರಿಕೆ, ನಾರಾಯಣಗೌಡ. ಕಾಶ್ಮೀರದಲ್ಲಿ ಯೋಧರಿಬ್ಬರು ಹುತಾತ್ಮ, ಮೂವರು ಉಗ್ರರ ಹತ್ಯೆ.